ಶಕ್ತಿ ಇಲ್ಲದೆ ಜಗತ್ತೇ ಸಾಗುವುದಿಲ್ಲ. ಅದೇ ಶಕ್ತಿ ಆದಿಪರಾಶಕ್ತಿ, ನಮ್ಮ ದುಗುಡಗಳನ್ನು ಕರಗಿಸುವ ದುರ್ಗಾ ಮಾತೆ. ನವರಾತ್ರಿ ಬಂದರೆ ತಾಯಿ ಬಂದಂತೆ. ಇಂದು ನಾವು ನವರಾತ್ರಿಯ ಆಧ್ಯಾತ್ಮಿಕ ರಹಸ್ಯ ಮತ್ತು ದೇವಿ ಮಹಾತ್ಮೆಯ ಅದ್ಭುತ ಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. Hello everyone, welcome to my channel Enroute with Poo. Navratri ಅಂದರೆ ಒಂಬತ್ತು ರಾತ್ರಿಗಳು. ಇದು ತಾಯಿಯ ಒಂಬತ್ತು ರೂಪಗಳ ಆರಾಧನೆ. ಮೊದಲ ಮೂರು ದಿನ ದುರ್ಗೆ, ನಕಾರಾತ್ಮಕ ಶಕ್ತಿಯನ್ನು ನಾಶ ಮಾಡುವ ಕಾಲ. ಮುಂದಿನ ಮೂರು ದಿನ ಲಕ್ಷ್ಮಿ, ಬದುಕಿಗೆ ಐಶ್ವರ್ಯ ಸಂತೋಷ ತರುವ ದಿನಗಳು. ಕೊನೆಯ ಮೂರು ದಿನ ಸರಸ್ವತಿ, ಜ್ಞಾನ ಬುದ್ಧಿ ಸಾಧನೆ ನೀಡುವ ಕಾಲ. ಆದರೆ ನವರಾತ್ರಿ ಕಾಲದಲ್ಲಿ ಅತ್ಯಂತ ಶ್ರೇಷ್ಠ ಪಾರಾಯಣ ಎಂದರೆ ದೇವಿ ಮಹಾತ್ಮೆ. ದೇವಿ ಮಹಾತ್ಮೆ ಅಥವಾ ದುರ್ಗಾ ಸಪ್ತಶತಿ ಪಠಣವು ನವರಾತ್ರಿ ಹಾಗೂ ವಿಶೇಷ ಸಂದರ್ಭಗಳಲ್ಲಿ ಅತ್ಯಂತ ಶ್ರೇಷ್ಠವೆಂದು ಹೇಳಲಾಗಿದೆ. ಇದು ಮಾರ್ಕಂಡೇಯ ಪುರಾಣದ ಭಾಗವಾಗಿದ್ದು, ಶಕ್ತಿ ದೇವಿಯ ಮಹಿಮೆ, ಅವಳ ಜಯಶೀಲತೆಯ ಕಥೆಗಳು ಮತ್ತು ಭಕ್ತರಿಗೆ ದೊರಕುವ ಫಲಗಳನ್ನು ವಿವರಿಸುತ್ತದೆ. ಪುಸ್ತಕದಲ್ಲಿರುವ ಪ್ರಮುಖ ಭಾಗಗಳು: ಪ್ರಥಮ ಚರಿತ್ರೆ ಮಹಾಕಾಳಿ ದೇವಿಯ ರಾಕ್ಷಸ ಸಂಹಾರ, ಮಧ್ಯಮ ಚರಿತ್ರೆ ಮಹಾಲಕ್ಷ್ಮಿಯ ಮಹಿಷಾಸುರ ಸಂಹಾರ, ಉತ್ತರ ಚರಿತ್ರೆ ಮಹಾಸರಸ್ವತಿಯ ಶಂಭು ನಿಶುಂಭ ಸಂಹಾರ. ಒಟ್ಟಾರೆ ಏಳ್ನೂರು ಶ್ಲೋಕಗಳು. ಆದರೆ ಕಾರಣಕ್ಕೆ ಸಪ್ತಶತಿ ಇದು ತಾಯಿ ಶಕ್ತಿಯ ಮೂರು ಪ್ರಮುಖ ರೂಪಗಳನ್ನು ಆರಾಧಿಸುವ ಶ್ರೇಷ್ಠ ಗ್ರಂಥವಾಗಿದೆ. ದೇವಿ ಮಹಾತ್ಮೆ ಪಠಣದ ಮಹತ್ವ: ದುಷ್ಟಶಕ್ತಿಗಳಿಂದ ರಕ್ಷಣೆ, ಕುಟುಂಬಕ್ಕೆ ಶಾಂತಿ ಮತ್ತು ಸಮೃದ್ಧಿ, ಕಷ್ಟ ಸಂಕಟಗಳನ್ನು ನಿವಾರಣೆ, ಮನಸ್ಸಿಗೆ ಧೈರ್ಯ ಮತ್ತು ಆತ್ಮಶಕ್ತಿ, ಜ್ಞಾನ, ಐಶ್ವರ್ಯ ಮತ್ತು ಸಾಧನೆ ದೊರಕುತ್ತದೆ. ದೇವಿ ಮಹಾತ್ಮೆ ಪಠಣವನ್ನು ಶಕ್ತಿ ಸಾಧನೆಗೆ ದಾರಿ ಎಂದು ಪಂಡಿತರು ಹೇಳಿದ್ದಾರೆ. ಯಾವ ಮನೆಯಲ್ಲಿ ದೇವಿ ಮಹಾತ್ಮೆ ಪಠಣ ನಡೆಯುತ್ತದೆಯೋ ಆ ಮನೆಗೆ ದೈವಿಕ ಶಕ್ತಿ ನೆಲೆಸುತ್ತದೆ ಎಂದು ನಂಬಲಾಗಿದೆ. ದೇವಿ ಮಹಾತ್ಮೆ ಬುಕ್ಕು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ನೀವು ಕೂಡ ತಗೊಂಬಂದು ಪಾರಾಯಣ ಮಾಡಿ. ನವರಾತ್ರಿಯಲ್ಲಿ ಪಾರಾಯಣ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನವರಾತ್ರಿಲಿ ಅಷ್ಟೇ ಅಲ್ಲ, ವಿಶೇಷ ದಿನಗಳಲ್ಲೂ ಕೂಡ ಪಾರಾಯಣ ಮಾಡ್ಬೋದು. ಆದರೆ ನಾವು ಸ್ಟಾರ್ಟ್ ಮಾಡೋದು ನವರಾತ್ರಿ ಆಗಿದ್ದರೆ ಆ ಒಂಬತ್ತು ದಿನಗಳಲ್ಲಿ ಬುಕ್ಕನ್ನ ಫುಲ್ಲು ಮುಗಿಸ್ಬೋದು. ಚಿಕ್ಕದಾಗೇ ಇರುತ್ತೆ. ಒಂಬತ್ತು ದಿನ ಕೂಡ ನಾವು ಹೇಳ್ಕೊಂಡು ಶ್ಲೋಕಗಳೆಲ್ಲ ಹೇಳ್ಕೊಂಡು ಬುಕ್ನ ಮುಗಿಸ್ಬೋದು. ನವರಾತ್ರಿಯ ಇನ್ನೊಂದು ವಿಶೇಷತೆ ಅಂದರೆ ಕನ್ಯಾ ಪೂಜೆ. ಒಂಬತ್ತು ದಿನ ನಾವು ಏನು ಪೂಜೆ ಮಾಡಿರ್ತೀವಿ, ಒಂಬತ್ತನೇ ದಿನ ಎರಡರಿಂದ ಹತ್ತು ವರ್ಷದ ಹೆಣ್ಣು ಮಕ್ಕಳನ್ನು ಕರೆದು ನಾವು ಕುಂಕುಮ ತಾಂಬೂಲ ಕೊಟ್ಟು ಕಳಿಸ್ಬೇಕು, ಖುಷಿಯಾಗಿ ಕಳಿಸ್ಬೇಕಂತ. ಯಾಕಂದರೆ ದೇವಿಗೆ ಮಕ್ಕಳಂದರೆ ತುಂಬ ಇಷ್ಟ ಅಂತೆ. ಹಾಗಾಗಿ ಕನ್ಯಾ ಪೂಜೆ ಮಾಡೋದ್ರಿಂದ ದೇವಿಗೆ ಇನ್ನೂ ಖುಷಿಯಾಗುತ್ತಂತೆ. ಈ ವ್ಲಾಗಲ್ಲಿ ನಾನು ನವರಾತ್ರಿ ಮತ್ತು ದೇವಿ ಮಹಾತ್ಮೆಯ ಪಾರಾಯಣ ಮಾಡೋದರಿಂದ ಏನೇನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Enroute vth Poo ಮತ್ತಷ್ಟು ಸ್ಪಿರಿಚುವಲ್ ಸ್ಟೋರೀಸ್ ಜೊತೆ ನೆಕ್ಸ್ಟ್ ವಿಡಿಯೋ. ಅಲ್ಲಿವರೆಗೂ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನವರಾತ್ರಿ ಹಬ್ಬದ ಶುಭಾಶಯಗಳು.